ಮಾನ್ಯ ಕೆ ಸಿ ಎಫ್ ಅಧಿಕಾರಿಗಳು ಎಚ್ಚರಿಸಿಕೊಂಡು ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕು ಭೇರ್ಯ ಗ್ರಾಮದ ಬೈಪಾಸ್ ರಸ್ತೆ ಪೂರ್ಣ ಆಗದೆ ಇದ್ದ ಕಾರಣ ವಾಹನಗಳು ಅರ್ಧ ಭಾಗದಲ್ಲಿ ಸಂಚಾರ ಮಾಡುತ್ತಿದ್ದವು.
ಮಾನ್ಯ ಸಾಹೇಬರು ರಸ್ತೆ ಪೂರ್ಣ ಆಗೋವರೆಗೂ ರಸ್ತೆಯನ್ನು ಮುಚ್ಚಿರುತ್ತಾರೆ. ಅವರಿಗೆ ಧನ್ಯವಾದಗಳು. ಇದು ಭೇರ್ಯ ಬೈಪಾಸ್ ರಸ್ತೆ. ಇನ್ನು ರಸ್ತೆ ಕಾಮಗಾರಿ ಬಾಕಿ ಇರುವುದರಿಂದ ಇಲ್ಲಿ ರಸ್ತೆಯನ್ನು ಮುಚ್ಚಲಾಗಿದೆ.
ಸಂಚಾರ ನಿಯಮದ ಪಾಲನೆಯನ್ನು ವಾಹನ ಸವಾರರು ಪಾಲನೆ ಮಾಡುತ್ತಿರಲಿಲ್ಲ. ಈ ಹಿಂದೆ ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಸಾಲಿಗ್ರಾಮ ರಸ್ತೆ ಅಂಬೇಡ್ಕರ್ ನಗರ ಭೇರ್ಯ ಸಮೀಪ ಜಂಕ್ಷನ್ ತಿರುವಿನಲ್ಲಿ ಭೀಕರ ಅಪಘಾತ ಸಂಭವಿಸಿತು. ಈ ಅಪಘಾತದಲ್ಲಿ ಎರಡು ಸಾವು ಸಂಭವಿಸಿದ್ದವು. ಆದ್ದರಿಂದ ರಾಜ್ಯ ಹೆದ್ದಾರಿ ರಸ್ತೆ ನಿರ್ಮಾಣ ಪೂರ್ಣವಾಗುವವರೆಗೂ ವಾಹನ ಸಂಚಾರವನ್ನು ತಡೆಯಲಾಗಿದೆ. ಕೆ ಸಿ ಎಫ್ ರಸ್ತೆ ನಿರ್ಮಾಣ ಮಾಡುವ ಸಿಬ್ಬಂದಿ ವರ್ಗದವರು ತಡೆಗೋಡೆ ನಿರ್ಮಿಸಿದ್ದಾರೆ. ಭೇರ್ಯ ಪಟ್ಟಣಕ್ಕೆ ಹೋಗುವ ರಸ್ತೆಯನ್ನು ಅಗಲೀಕರಣ ಮಾಡುತ್ತಿದ್ದಾರೆ. ಸಂಚಾರ ನಿಯಮದ ಅಧಿಕಾರಿಗಳಿಗೆ ಮತ್ತು ಕೆ ಸಿ ಎಫ್ ಅಧಿಕಾರಿಗಳಿಗೆ ಗ್ರಾಮಸ್ಥರು ಮತ್ತು ಸಾಮಾಜಿಕ ಕಾರ್ಯಕರ್ತರು ಧನ್ಯವಾದಗಳನ್ನು ತಿಳಿಸುತ್ತಿದ್ದಾರೆ.
ಮುರಳಿ ಸರ್, ಆಮೇಲೆ ರಾಜು. ನಿಮ್ದು ಏನು?
ಮೂರು ದಿವಸ ಒಳಿತು ಮಾಡು ಮನುಸ, ನೀ ಇರುವುದು ಮೂರು ದಿವಸ.
ನಮ್ಮದು ಸಾಮಾಜಿಕ ಕಾರ್ಯಕರ್ತರು. ಏನು ನಾನೇ ಹೇಳಿದ್ದು, ಎಲ್ಲ ರಸ್ತೆ ಎಲ್ಲ ಮಾಡಿದ್ದಾರೆ.
ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ, ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ, ಹೆಣ ಅನ್ನುತ್ತಾರ ಮಣ್ಣಾಗ.